ಎಲ್ರಿಗೂ ನಮಸ್ಕಾರ. Krishnam pranaya sakhi ನಮ್ಮ ಶ್ರೀನಿವಾಸ ರಾಜು ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ, ನಾನು ಇಲ್ಲಿ ಕನ್ನಡಿಗ ಆಗಿದ್ದೀನಿ, ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ Ganesh ಅವ್ರನ್ನ ಹಾಕೊಂಡು ಅಂತ. Ganesh ಅವ್ರು ಯೋಚನೆ ಮಾಡ್ತಾರೆ, ಆಹಾ ಶ್ರೀನಿವಾಸ ರಾಜು ಬರ್ತಾವ್ರೆ, ಒಂದು ಒಳ್ಳೆ ಕ್ರೈಮು ಪಚ್ಕ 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 ಕೂತ್ಬಿಟ್ಟು ಮಾಡೋಣ ಅಂತ. ಇಬ್ರು ಹಿಂಗೆ ಯೋಚನೆ ಮಾಡ್ಕೊಂಡು ಎದ್ರ ಬದ್ರ ಕೂತ್ಕೋತಾರೆ. ಹಿಂಗೆ ಕೂತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ, ಇವ್ರ ಯೋಚನೆ ಬೇರೆ, ಎರಡೂ ಬೇಡ, ಒಂದ್ ಸೆಂಟ್ರಿಗೆ ಒಂದ್ ಒಳ್ಳೆ ಕಥೆ ಮಾಡಿಸ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಇಂದ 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 ಮಲಯಾಳ ಮಾಳೋಗೆ ಅಂದ ನಾಯರ್ ನಲ್ಲ ಸಖಿ ಓ ಬಾಬಾ. ಬಹಳ ತುಂಬಾ ಅದ್ಭುತವಾದಂಥ ಕತೆ. ನಾನು ಬೆಳಗಿನ ಜಾವ 5:30ಗೆ ಅಥವಾ 4:30ಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೆ. ಯಾವ್ದು ಹೇಳಿ, ಮುಂಗಾರು ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಲು ಹಾಕೋರು ಟೇವ್ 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 ತಲೆ ಕೆಟ್ಬಿಡ್ತಿದ್ದೆ ಅವಾಗ. ಅದಾದ ನಂತರ ಇದೆ ಪೇಪರ್ ಹಾಕೋರು ಬೆಳಗಿನ ಜಾವ 4:30ಗೆ 5:30ಗೆ ದ್ವಾಪರ ದ್ವಾಪರ. ನನಗೆ ಮಲಗಿದ್ದವ್ರು ಎತ್ಕೊಂಡು ಡ್ಯಾನ್ಸ್ ಆಡೋದು ದ್ವಾಪರ ದ್ವಾಪರ ಅಂದ್ಬಿಟ್ಟು ಅಷ್ಟೊಂದು ಪಾಪ್ಯುಲರ್ ಆಗಿದೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಹ್ಯಾಟ್ಸ್ ಆಫು. ಆಮೇಲೆ ನಮ್ಮ ಗಣಪ ಅಂತನೂ ಅದೇನ್ ಬತ್ತಾ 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 8 ಮದುವೆ ಮಾಡೋದಪ್ಪ ಇದರಲ್ಲಿ, ಏನ್ ಅಚ್ಚಾಗಿ ಅಯ್ಯೋ ಯಾರೋ ಬಟ್ಟೆ ಹಾಕೊಂಬಂದು ಪ್ಯಾಂಟ್ ಹಾಕೊಂಡ್ಬಿಟ್ಟಿದ್ದಾನೆ. ಅವಾಗ ಪಂಚ ಹೊಡ್ಕೊಂಡ್ ಇದ್ನಲ್ಲ, ತುಂಬಾ ಮುದ್ದಾಗಿ ಕಾಣ್ತಾರೆ. ಒಂದು ಬೇರೆ ತರದ ಕತೆ ನಮ್ಮ ಶ್ರೀನಿವಾಸ ರಾಜು ಅವ್ರು ಮಾಡಿ. ಅವರಿಬ್ಬರಿಗೂ ನಮ್ಗೆ ತುಂಬಾ ಕನ್ಫ್ಯೂಸ್ ಆದೆ, ಹೆಂಗ್ ಸೆಟ್ ಆಗುತ್ತೆ ಇವರಿಬ್ಬರಿಗೆ ಅಂತ. ಆದ್ರೆ ಸಿನಿಮಾ ಆದ್ಮೇಲೆ ನಿಜವಾಗ್ಲೂ ಬೇರೆ ತರದ ಸಿನಿಮಾ.